Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.
ಎಸ್ I T ಕೂಡ ಈಗ ಮೂರು ಟೀಮ್ಗಳನ್ನ ಮಾಡಿಕೊಂಡು ಮೂರು ಆಯಾಮಗಳಲ್ಲಿ ತನಿಖೆಯನ್ನು ನಡೆಸ್ತಾ ಇರುವಂತದ್ರ ಬಗ್ಗೆ ನಾವು ನಿಮಗೆ ಮಾಹಿತಿಯನ್ನು ನೀಡ್ತಾ ಇದ್ವಿ. ಟಿವಿ ನೈನ್ಗೆ ಲಭ್ಯವಾಗಿರುವಂತಹ ಕೆಲವೊಂದಷ್ಟು ಎಕ್ಸ್ಕ್ಲೂಸಿವ್ ಡೀಟೇಲ್ಸ್ ನಿಮ್ಮ ಮುಂದೆ ಇಡ್ತಾ ಇದ್ವಿ. ಮೂರು ಆಯಾಮದಲ್ಲಿ ಈಗ ತನಿಖೆ ನಡೀತಾ ಇದೆ. ಎಸ್ I ಟಿಯಿಂದ ತನಿಖೆಗೆ ಮೂರು ತಂಡಗಳ ಒಂದು ರಚನೆ ಕೂಡ ಆಗಿದೆ. ಒಂದು ಎಸ್ ಪಿ ಸುಮನ್ ಡಿ ಪೆನ್ನೇಕರ್ ಅವರು ಇದಾರಲ್ಲ, ಅವರ ಒಂದು ನೇತೃತ್ವದಲ್ಲಿ ಒಂದು ತಂಡವನ್ನ ರಚನೆ ಮಾಡಿದ್ದಾರೆ. ಎಸ್ ಪಿ ಸುಮನ್ ಡಿ ಪೆನ್ನೇಕರ್ ಅವರ ಒಂದು ತಂಡ, ಹಾಗೆ ಎಸ್ ಪಿ ಸೀಮಾ ಲಾಟ್ಕರ್ ಅವರ ನೇತೃತ್ವದಲ್ಲಿ ಮತ್ತೊಂದು ತಂಡವನ್ನ ಈಗಾಗಲೇ ರಚನೆ ಮಾಡಿದ್ದಾರೆ. ಇನ್ನು ಸೈಬರ್ ಕ್ರೈಮ್ ಪೊಲೀಸರನ್ನ ಒಳಗೊಂಡಂತೆ ಇನ್ನೊಂದು ತಂಡವನ್ನ ಈಗಾಗಲೇ ರಚನೆ ಮಾಡಿದ್ದಾರೆ. ಸೊ ಮೂರು ಆಯಾಮಗಳಲ್ಲಿ ಮೂರು ಟೀಮ್ಗಳಿಗೂ ಕೂಡ ಒಂದೊಂದು ಜವಾಬ್ದಾರಿಯನ್ನ ನೀಡಿದ್ದಾರೆ. C I D A D G P ಆಗಿರುವಂತಹ ಬಿ ಕೆ ಸಿಂಗ್ ಅವರು ನೇತೃತ್ವವನ್ನು ವಹಿಸ್ತಾ ಇರುವಂತದ್ದು ಈ ಎಸ್ I T.
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
S I ಟಿಯ ಮುಖ್ಯಸ್ಥರವರು. ಅವರ ಟೀಮ್ನಲ್ಲಿ ಇರುವಂತಹ ಹದಿನೆಂಟು ಜನ ಅಧಿಕಾರಿಗಳು. ಈ ಹದಿನೆಂಟರಲ್ಲಿ ಈಗ ಎಸ್ ಪಿ ನೇತೃತ್ವದಲ್ಲಿ ಒಂದಷ್ಟು ತಂಡಗಳನ್ನ ರಚನೆ ಮಾಡಿ ಅವರಿಗೆ ಬೇರೆ ಬೇರೆ ರೀತಿಯಾದಂತಹ ಒಂದು ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಸೊ ಒಬ್ಬರು ಯುವತಿಯರನ್ನ ಕರೆಸಿ ವಿಚಾರಣೆಯನ್ನ ಮಾಡುವಂಥದ್ದು, ಅವರ ಹೇಳಿಕೆಯನ್ನ ದಾಖಲು ಮಾಡುವಂಥದ್ದು, ಸೈಬರ್ ಕ್ರೈಮ್ನ ಅಧಿಕಾರಿಗಳು ಕೂಡ ಇದರ ಸತ್ಯಾಸತ್ಯತೆ ಏನಿದೆ ಅನ್ನುವಂಥದ್ದನ್ನ ಪತ್ತೆ ಹಚ್ಚುವಂಥದ್ದು, ಈ ರೀತಿ ಬೇರೆ ಬೇರೆ ಆಯಾಮಗಳಲ್ಲೂ ಕೂಡ ತನಿಖೆ ನಡೀತಾ ಇದೆ. ಇನ್ನು ಪ್ರಜ್ವಲ್ ರೇವಣ್ಣ ಲೈಂಗಿಕ ದೌರ್ಜನ್ಯ ಹಗರಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ I T ಏನೀಗ ಮೂರು ಟೀಮ್ಗಳನ್ನ ಏನು ರಚನೆ ಮಾಡ್ಕೊಂಡಿದೆಯಲ್ಲ, ಟೀಮ್ ಒನ್ ಅಲ್ಲಿ ಇರುವಂತವರು ಎಸ್ ಪಿ ಸುಮನ್ ಡಿ ಪೆನ್ನೇಕರ್ ಅವರ ಒಂದು ತಂಡ. ಸೊ ಈ ತಂಡದ ಕೆಲಸ ಏನು ಅನ್ನುವಂಥದ್ದನ್ನ ನಾವು ನೋಡ್ತಾ ಹೋಗೋಣ. ಸೊ ಈ ಟೀಮ್ಗೆ ವಹಿಸಿರುವಂತಹ ಒಂದು ಕೆಲಸ ಅಂತ ಹೇಳಿದ್ರೆ, ಹೊಳೆನರಸೀಪುರದಲ್ಲಿ ದಾಖಲಾಗಿದೆಯಲ್ಲ ಒಂದು ಪ್ರಕರಣ, ಸೊ ಆ ಒಂದು ಕೇಸ್ನ ತನಿಖೆಯನ್ನ ನಡೆಸಬೇಕಾಗತ್ತೆ. ನೋಡಿ, ಈಗ ನಿಮಗೆ ಮೂರು ಟೀಮ್ನ ಕೆಲಸಗಳು ಏನು ಅನ್ನುವಂಥದ್ದನ್ನ ಗ್ರಾಫಿಕ್ಸ್ ಮೂಲಕ ತೋರಿಸುವಂತ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. ಪ್ರಜ್ವಲ್ ಪೆನ್ಡ್ರೈವ್ ತನಿಖಾ ವ್ಯೂಹ. ಸೊ ಎಸ್ I T ಏನ್ ಫಾರ್ಮ್ ಆಗಿದೆ, ಎಸ್ I ಟಿಲಿ ಈಗ ಅಂಡರ್ ಈಗ ಮೂರು ಟೀಮ್ಗಳನ್ನ ಮಾಡಿದ್ದಾರೆ. ಒಂದು team S P Suman D Pennekar ಅವರ ತಂಡ. ಸೊ ಅವರು ಮಾಡಬೇಕಾಗಿರುವಂತಹ ಒಂದು ಕೆಲಸ ಅಂತ ಹೇಳಿದ್ರೆ ಹೇಳಿಕೆಗಳನ್ನ ದಾಖಲು ಮಾಡ್ಕೋಬೇಕು, ಸೊ ಸಾಕ್ಷಿ ಕಲೆ ಹಾಕಬೇಕು. ಸೊ ಇದೆಲ್ಲವೂ ಕೂಡ ಅವ್ರು ಮಾಡಬೇಕಾಗಿರುವಂತಹ ಒಂದು ಕೆಲಸ. ದೂರುದಾರ ಮಹಿಳೆಯರಿಂದ ಮಾಹಿತಿಯನ್ನ ಕಲೆ ಮಾಡ್ತಾರೆ. ಈಗಾಗಲೇ ಹಲವಾರು ಸಾಕ್ಷಿಗಳನ್ನ ಇವರಾರು ಇವರ ಸಂಗ್ರಹಿಸಿದ್ದಾರೆ. ಸೊ ಜೊತೆಗೆ ಯಾವಾಗ, ಎಲ್ಲಿ, ಹೇಗೆ ದೌರ್ಜನ್ಯ ಎಸಗಲಾಗಿದೆ, ಇದರಲ್ಲಿ ಬಲವಂತ ಏನಾದರೂ ಆಗಿದೆಯಾ, ಸೊ ನಿಮಗೆ ಆಮಿಷ ಏನಾದರೂ ಒಡ್ಡಿದ್ರ, ಯಾವ ರೀತಿಯಾಗಿ ದೌರ್ಜನ್ಯವನ್ನ ಎಸಗಿದ್ದಾರೆ, ಇದೆಲ್ಲ ಡಿಟೇಲ್ ಆಗಿ ಟೀಮ್ ಒನ್ ಮಾಹಿತಿಯನ್ನ ಪಡ್ಕೊಳ್ಳುತ್ತೆ. ಇನ್ನು ಟೀಮ್ ಟೂ ಯಾವ ರೀತಿಯಾಗಿ ಕಾರ್ಯನಿರ್ವಹಿಸುತ್ತೆ ಅನ್ನುವಂಥದ್ದನ್ನ ನೋಡ್ತಾ ಹೋಗೋಣ. ಟೀಮ್ ಟೂ ನ ಕೆಲಸ ಏನು ಅಂತ ಹೇಳಿ ನೋಡಿದ್ರೆ, ಎಸ್ I T ಎರಡನೇ ತಂಡ ಸಂತ್ರಸ್ತೆಯರ ಒಂದು ವಿಚಾರಣೆಯನ್ನ ಅದು ಕೂಡ ನಡೆಸುತ್ತೆ. ಸೀಮಾ ಲಾಟ್ಕರ್ ಅವರ ನೇತೃತ್ವದ ತಂಡದಿಂದ ನಡೆಯುವಂತಹ ಒಂದು ತನಿಖೆ ಇದು. ವಿಡಿಯೋದಲ್ಲಿರುವಂತಹ ಸಂತ್ರಸ್ತ ಮಹಿಳೆಯರನ್ನ ಕರೆಸಿ ಅವರನ್ನ ವಿಚಾರಣೆಗೆ ಒಳಪಡಿಸುವಂಥದ್ದು.
ಅಧಿಕಾರಿಗಳಿಂದ ಈಗಾಗಲೇ ಸಂತ್ರಸ್ತೆಯರ ಸಂಪರ್ಕ ಆಗಿದೆ. ಸೊ ನೋಡಿ, ಈಗ ಎರಡನೇ ಟೀಮ್ನ ಒಂದು ಕೆಲಸ ಏನು ಅಂತ ಹೇಳಿ ನೋಡೋಣ. ಎಸ್ ಪಿ ಸೀಮಾ ಲಾಟ್ಕರ್ ಅವರ ನೇತೃತ್ವದ ತಂಡ ಈ ಒಂದು ವಿಚಾರಣೆಯನ್ನು ಮುಂದುವರಿಸುತ್ತೆ. ವಿಡಿಯೋದಲ್ಲಿರುವಂತಹ ಸಂತ್ರಸ್ತೆಯರ ಒಂದು ವಿಚಾರಣೆ ನಡೆಸೋದು, ಅಧಿಕಾರಿಗಳಿಂದ ಈಗಾಗಲೇ ಸಂತ್ರಸ್ತೆಯರನ್ನ ಸಂಪರ್ಕ ಮಾಡುವಂತ ಕೆಲಸ ಆಗಿದೆ. ಹಾಸನ ಭಾಗದಲ್ಲೇ ಹೆಚ್ಚಾಗಿ ತನಿಖೆ ನಡೆಸಬೇಕಾಗತ್ತೆ, ಯಾಕಂದ್ರೆ ಸಹಜ ಆ ಭಾಗದ ಒಂದಷ್ಟು ಮಹಿಳೆಯರಿಗೇನೆ ಈ ರೀತಿಯಾಗಿ ತೊಂದರೆ ಆಗಿರೋದು ಅನ್ನುವಂಥದ್ದು ಆ ವಿಡಿಯೋದಲ್ಲಿ ಇದೆ ಅಂತ ಹೇಳಲಾಗ್ತಾ ಇದೆ. ಇನ್ನು ಹಾಸನದಲ್ಲೇ ಬೀಡು ಬಿಟ್ಟು ಮಾಹಿತಿಯನ್ನ ಸಂಗ್ರಹ ಮಾಡೋದಕ್ಕೆ ಟೀಮ್ ಟೂಗೆ ಈಗ ಟಾಸ್ಕ್ ಅನ್ನ ಕೊಟ್ಟಿದ್ದಾರೆ. ಅಂದ್ರೆ ಮಹಿಳೆಯರ ಹೇಳಿಕೆಯನ್ನ ಪಡೆಯೋದಕ್ಕೆ ಎಸ್ ಐ ಟಿ ತಂಡ ಈಗಾಗಲೇ ಸಿದ್ಧತೆಯನ್ನ ಮಾಡಿಕೊಂಡು ಸೊ ತನ್ನ ತನಿಖೆಯನ್ನ ಮುಂದುವರಿಸ್ತಾ ಇದೆ. ಇನ್ನು ಟೀಮ್ ತ್ರೀ ಮೂರನೇ ತಂಡದ ಒಂದು ಪರಿಶೀಲನೆ ಹೇಗಿರುತ್ತೆ ಅನ್ನುವಂಥದ್ದು. ಇವರು ಪ್ರಮುಖವಾಗಿ ವಿಡಿಯೋ ಪರಿಶೀಲನೆಯನ್ನ ನಡೆಸ್ತಾರೆ. ಇದರಲ್ಲಿ ಸೈಬರ್ ಕ್ರೈಮ್ನ ಪೊಲೀಸರು ಇರ್ತಾರೆ. ಸೊ ಅವರು ಇದರ ಒಂದು ಪರಿಶೀಲನೆಯಲ್ಲಿ ತೊಡಗ್ತಾರೆ. ಎಸ್ ಪಿಗಳ ನೇತೃತ್ವದಲ್ಲಿ ವಿಡಿಯೋಗಳ ಬಗ್ಗೆ ಪರಿಶೀಲನೆ ಆಗತ್ತೆ. ಸೊ ಈ ಅಶ್ಲೀಲ ವಿಡಿಯೋ ರಿಲೀಸ್ ಮಾಡಿದ್ಯಾರು? ಪ್ರಮುಖವಾಗಿ ಇಲ್ಲಿರುವಂತಹ ಒಂದು ವಿಚಾರ ಸೈಬರ್ ಕ್ರೈಮ್ ಅವ್ರು ನೋಡ್ಬೇಕಾಗಿರುವಂಥದ್ದು, ಮೊದಲು ಎಲ್ಲಿಂದ ಲೀಕ್ ಆಯ್ತು ಇದು ಅಂತೇಳಿ, ಯಾರು ಇದನ್ನ ಹಂಚಿಕೆ ಮಾಡಿದ್ರು, ಎಲ್ಲಾ ಕಡೆನೂ ಕೂಡ ಯಾರು ಇದನ್ನ ಸರಬರಾಜು ಮಾಡಿದ್ರು ಅನ್ನುವಂಥದ್ದು. ಪೆನ್ ಡ್ರೈವ್ ನಲ್ಲಿ ಅಶ್ಲೀಲ ವಿಡಿಯೋ ಕಾಪಿ ಆಗಿದ್ದು ಹೇಗೆ, ಇದರ ಮೂಲ ಯಾವುದು ಅಂತೇಳಿ, ಅಂದ್ರೆ ಮೊದಲು ಯಾವ ಫೋನ್ನಲ್ಲೋ ಅಥವಾ ಯಾವ ಕ್ಯಾಮ್ರಾದಲ್ಲೋ ರೆಕಾರ್ಡ್ ಮಾಡಿದ್ರು, ಅದು ಯಾವ ಫೋನಿಗೆ ಟ್ರಾನ್ಸ್ಫರ್ ಆಯಿತು, ಆ ಟ್ರಾನ್ಸ್ಫರ್ ಆಗಿದ್ದು ಪೆನ್ ಡ್ರೈವಿಗೆ ಹೇಗೆ ಶಿಫ್ಟ್ ಆಯಿತು, ಇದೆಲ್ಲದರ ಬಗ್ಗೆನೂ ಕೂಡ ಟೀಮ್ ತ್ರೀ ಕಾರ್ಯವನ್ನು ನಿರ್ವಹಿಸಬೇಕಾಗುತ್ತೆ. ಇದು ಸೈಬರ್ ಟೀಮ್ ಇರುವಂಥದ್ದು, ಸೈಬರ್ ಕ್ರೈಮ್ನ ತಂಡ ಮಾಡುವಂತಹ ಒಂದು ಕೆಲಸ. ಎಸ್ ಎ ಸಿ ಪಿಗಳ ನೇತೃತ್ವದಲ್ಲಿ ಒಂದು ತನಿಖೆ ನಡೆಯುತ್ತೆ. ವಿಡಿಯೋ ರಿಲೀಸ್ ಯಾರು ಮಾಡಿದ್ರು, ಇದರ ಮೂಲ ಯಾರ್ದಿದೆ, ಯಾರು ಇದರ ಹಿಂದೆ ಕೈವಾಡ ಇದೆ, ಮೊದಲು ಯಾವ ಫೋನ್ನಲ್ಲಿ ರೆಕಾರ್ಡ್ ಆಯಿತು ಅನ್ನೋದ್ರಿಂದ ಹಿಡಿದು ಆ ಫೋನ್ ರೆಕಾರ್ಡ್ ಆಗಿದ್ದು ಈ ಫೋನ್ನಿಂದ ಮತ್ತೊಂದು ಫೋನ್ ಹೇಗೆ ಟ್ರಾನ್ಸ್ಫರ್ ಆಯಿತು, ಸೊ ಹಾಗೆ ಇದೆಲ್ಲ ಕಡೆನೂ ಕೂಡ ಹೇಗೆ ಸರ್ಕ್ಯುಲೇಟ್ ಆಯಿತು, ಇದೆಲ್ಲದ್ರ ಬಗ್ಗೆನೂ ಕೂಡ ತನಿಖೆಯನ್ನು ನಡೆಸುತ್ತೆ ಟೀಮ್. ಸೊ ನಾವು ಪ್ರತಿನಿಧಿಗಳೀಗ ಜಾಯ್ನ್ ಆಗಿದ್ದಾರೆ. ನಾನಾಗಲೇ ನಮ್ಮ ಹಾಸನ್ ಪ್ರತಿನಿಧಿ ಮಂಜುನಾಥ್ ಅವ್ರ ಜೊತೆಗೆ ಮಾತಾಡ್ತಾ ಇದ್ದೆ. ಹಾಗೆ ನಮ್ಮ ಜೊತೆಗೆ ಈಗ ಕಿರಣ್ ಕೂಡ ಜಾಯ್ನ್ ಆಗಿದ್ದಾರೆ, ನಮ್ಮ ಕ್ರೈಮ್ ಹೆಡ್. ಕಿರಣ್, ಈಗ ಎಸ್ ಐ ಟಿ ಫಾರ್ಮ್ ಆಗಿದೆ, ಈಗಾಗಲೇ ಅವರು ತನಿಖೆಯನ್ನ ಕೂಡ ಚುರುಕುಗೊಳಿಸಿದ್ದಾರೆ. ಕಿರಣ್, ಈಗ ಇರುವಂತಹ ವಿಚಾರ ಅಂದ್ರೆ ಮೂರು ಟೀಮ್ ಏನ್ ಮಾಡಿದಾರಲ್ಲ, ಈ ಮೂರು ಟೀಮ್ನ ಜವಾಬ್ದಾರಿ ಹೇಗಿರುತ್ತೆ? ಸಹಜ, ಯಾಕಂದ್ರೆ ಹದಿನೆಂಟು ಅಧಿಕಾರಿಗಳಿದ್ದಾರೆ, ಒಂದು ಬಹಳ ಹೈ ಪ್ರೊಫೈಲ್ ಆಗಿರುವಂತಹ ಪ್ರಕರಣ ಅಂತ ಹೇಳಿದಾಗ ಹಂತ ಹಂತವಾಗಿ ಬಹುಶಃ ತನಿಖೆಯನ್ನ ನಡೆಸ್ತಾ ಸಾಕ್ತಾ ಇದ್ದಾರೆ. ಸೊ ಏನ್ ಡೀಟೇಲ್ಸ್ ಶೇರ್ ಮಾಡ್ಕೋಬಹುದು ಕಿರಣ್? ಜೊತೆಗೆ ಈಗ ವಿದೇಶದಲ್ಲಿರುವಂತಹ ಪ್ರಜ್ವಲನ್ನ ವಾಪಸ್ ಕರೆಸಬೇಕಾಗತ್ತೆ, ಆತನಿಗೂ ಕೂಡ ವಿಚಾರಣೆಗೆ ಹಾಜರುಪಡಿಸಬೇಕಾಗತ್ತೆ. ಕಿರಣ್,
ಮುಖ್ಯವಾಗಿ ಏನು ಪ್ರಜ್ವಲ್ ರೇವಣ್ಣ ವಿರುದ್ಧ ಬಂದಿರುವಂತಹ ಲೈಂಗಿಕ ದೌರ್ಜನ್ಯ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸರ್ಕಾರ ರಚನೆ ಮಾಡಿರುವಂತಹ ಎಸ್ ಐ ಟಿಯಲ್ಲೇ ಕೂಡ ಈಗಾಗಲೇ ಹದಿನೆಂಟು ಜನ ಅಧಿಕಾರಿಗಳು ಮತ್ತೆ ಅದಲ್ಲದೆ ಎಸ್ ಪಿ ರ್ಯಾಂಕಿನ ಇಬ್ಬರು ಮತ್ತೆ ಎ ಡಿ ಜಿ ಪಿ ರ್ಯಾಂಕಿನ ಮುಖ್ಯಸ್ಥರು ಅಂದ್ರೆ ಬಿ ಕೆ ಸಿಂಗ್ ಅವರ ನೇತೃತ್ವದಲ್ಲಿ ಈ ಒಂದು ತಂಡವನ್ನು ರಚನೆ ಮಾಡಿದ್ರು. ಅವರು ಈ ಒಂದು ತಂಡವನ್ನು ಮೂರು ಬೇಗ ಪ್ರತ್ಯೇಕವಾಗಿ ಮಾಡ್ಕೊಂಡಿದ್ದಾರೆ. ಮುಖ್ಯವಾಗಿ ಈಗಾಗಲೇ ಹೊಳೆನರಸೀಪುರದಲ್ಲಿ ಒಂದು ಕಂಪ್ಲೇಂಟ್ ಏನು ದೂರು ಕೊಟ್ಟಿದ್ರು, ಅದು ಎಚ್ ಡಿ ರೇವಣ್ಣ ಮತ್ತೆ ಪ್ರಜ್ವಲ್ ರೇವಣ್ಣ ವಿರುದ್ಧ ಒಂದು ಕಂಪ್ಲೇಂಟ್ ಏನು ದಾಖಲಾಗಿತ್ತು. ಆ ಒಂದು ಪ್ರಕರಣವನ್ನ ತನಿಖೆ ಮಾಡೋಕೆ ಒಂದು ಪ್ರತ್ಯೇಕ, ಯಾಕೆಂತಂದ್ರೆ ಆ ಕೇಸಲ್ಲಿ ಸಂಬಂಧಪಟ್ಟಂತೆ ದೂರುದಾರರ ಒಂದು ಹೇಳಿಕೆ ಇರ್ಬೋದು, ಮಾಜರ್ ಇರ್ಬೋದು, ಅವರ ಸಾಕ್ಷಿಗಳಿರ್ಬೋದು, ಕಲೆ ಹಾಕುವಂತ ಕೆಲಸವನ್ನ ಅದು ಆ ಒಂದು ತಂಡವನ್ನ ಮಾಡುತ್ತೆ. ಇನ್ನ ಜೊತೆಗೆ ಈ ವಿಡಿಯೋದಲ್ಲಿ ಇರುವಂತದ್ದು ಈಗ ಹೊರಗಡೆ ಬಂದಿರುವಂಥದ್ದು ಕೆಲವೊಂದು ಐದಾರು ಜನ ಏನು ಒಂದು ವಿಕ್ಟಿಮ್ಸ್ ಏನೊಂದು ವಿಡಿಯೋಗಳು ಬಂದಿದೆ, ಆ ವಿಡಿಯೋದಲ್ಲಿ ಇರುವಂಥವ್ರು ಯಾರು, ಅದಕ್ಕೆ ಸಂಬಂಧಪಟ್ಟಂತೆ ಅವ್ರು ಏನು ಹೇಳ್ತಾರೆ, ಯಾಕೆಂದ್ರೆ ಅವ್ರಿಗೆ ಕ ಕರ್ಸೋಕ್ಕಾಗೋದಿಲ್ಲ, ಅವ್ರ ಹತ್ರನೇ ಇವರು ಪೊಲೀಸರ ತಂಡ ಹೋಗ್ಬೇಕಾಗತ್ತೆ, ಅವರು ಐಡೆಂಟಿಫೈ ಮಾಡಬೇಕಾಗತ್ತೆ ಯಾರು ಏನು ಅನ್ನೋದು, ಅದನ್ನು ಐಡೆಂಟಿಫೈ ಮಾಡುವಂಥ ಕೆಲಸ. ಮತ್ತೆ ಇನ್ನು ಉಳಿದಂಥ ಇರುವಂಥ ವಿಡಿಯೋದಲ್ಲಿ ಇರುವಂಥ ಇನ್ನೂ ಕೂಡ ಯಾರ್ಯಾರು ಇದ್ರೆ ವಿಕ್ಟಿಮ್ಸು ಅವ್ರು ಯಾರು, ಅವ್ರೇನಾರ ಹೇಳಿಕೆ ಕೊಡ್ತಾರ, ಅವ್ರು ಅವ್ರ ಸಂಬಂಧಪಟ್ಟಂತೆ ಅವ್ರೇನಾರ ದೂರು ಕೊಡ್ತಾರ, ಅವ್ರು ಅಥವಾ ಸ್ಟೇಟ್ಮೆಂಟ್ ಕೊಡ್ತಾರ, ಸಾಕ್ಷಿದಾರರಾಗ್ತಾರ ಅನ್ನೋದನ್ನ ಒಂದು ಕಂಪ್ಲೀಟಾಗಿ ಒಂದು ತನಿಖೆ ಮಾಡೋಕೆ ಅಂತ ಪ್ರತ್ಯೇಕ ಒಂದು ತಂಡವನ್ನು ಮಾಡಿ ಅವ್ರನ್ನ ಹುಡುಕುವಂಥ ಕೆಲಸವನ್ನು ಈಗಾಗಲೇ ತಂಡಗಳು ಮಾಡ್ತಾ ಇದ್ದಾರೆ. ಅವ್ರನ್ನ ಅವ್ರ ವಿಚಾರಣೆ ಕೂಡ ಮಾಡ್ತಾ ಇದ್ದಾರೆ, ಯಾರು ವಿಕ್ಟಿಮ್ಸ್ದು. ಇನ್ನು ಮತ್ತೆ ಮತ್ತೊಂದು ತಂಡ ಈಗ ಒಂದು ಕಡೆ ಇರುವಂಥದ್ದು ರೆಕಾರ್ಡ್ ಮಾಡೋದು ಎಷ್ಟು ಅಪರಾಧನೋ ಅದನ್ನು ಡಿಸ್ಟ್ರಿಬ್ಯೂಟ್ ಮಾಡೋದು ಕೂಡ ಅಷ್ಟೇ ಅಪರಾಧ. ಹಾಗಾಗಿ ಈ ಒಂದು ಪೆನ್ ಡ್ರೈವ್ ಎಲ್ಲಿಂದ ಬಂತು, ಮೂಲವಾಗಿ ಯಾರು ರೆಕಾರ್ಡ್ ಮಾಡ್ಕೊಂಡಿದ್ದು, ರೆಕಾರ್ಡ್ ಆದಮೇಲೆ ಮತ್ತೆ ಯಾವ ಯಾವ ಮೊಬೈಲ್ಗಳಿಗೆ ಹೋಗಿತ್ತು, ಪೆನ್ ಡ್ರೈವ್ಗೆ ಹೆಂಗೆ ಕಾಪಿ ಆಯಿತು, ಮತ್ತೆ ಹೆಂಗೆ ಅದನ್ನು ಬೇರೆ ಬೇರೆ ಕಡೆ ಪೆನ್ ಡ್ರೈವ್ನ ಡಿಸ್ಟ್ರಿಬ್ಯೂಷನ್ ಆಯಿತು, ಅದಕ್ಕೆ ಸಂಬಂಧಪಟ್ಟಂತೆ ಅದಾದಮೇಲೆ ಮೊಬೈಲ್ ಟು ಮೊಬೈಲ್ ಹೆಂಗೆ ಶೇರ್ ಆಯಿತು, ಯಾರು ಅದಕ್ಕೆ ಸಂಬಂಧಪಟ್ಟಂತೆ ಇರುವಂಥದ್ದು, ಅದನ್ನು ಒಂದು ಟೆಕ್ನಿಕಲ್ ಆಗಿ ನೋಡುವಂಥದ್ದು ಮೊಬೈಲ್ನ, ಅದಕ್ಕೆ ಸೈಬರ್ ಕ್ರೈಮ್ನ ಇದರಲ್ಲಿ ಇರುವಂಥ ಕೆಲವೊಂದು ಅಧಿಕಾರಿಗಳನ್ನ ಪ್ರತ್ಯೇಕವಾಗಿ ಮಾಡಿ ಅವರು ತನಿಖೆಯನ್ನು ಈಗಾಗಲೇ ಮಾಡ್ತಾ ಇದ್ದಾರೆ. ಈ ಸಂಬಂಧಪಟ್ಟಂತೆ ಈಗಾಗಲೇ ಅವರ ಪ್ರಜ್ವಲ್ನ ಹಿಂದೆ ಇದ್ದಂಥ ಡ್ರೈವರ್ದು ಕಾರ್ತಿಕ್ದಿರ್ಬೋದು, ಜೊತೆಗೆ ಅಡ್ವೊಕೇಟ್ ದೇವರಾಜೇಗೌಡ ಅವ್ರದ್ದು ಇರ್ಬೋದು. ಯಾಕೆಂದ್ರೆ ಅವರು ಈ ಬಗ್ಗೆ ಕೂಡ ಸಾಕಷ್ಟು ದಿನಗಳಿಂದನೇ ಇತ್ತು ನಮ್ಮ ಹತ್ರ ಅನ್ನೋ ಒಂದು ಮಾತನ್ನು ಕೂಡ ಅವ್ರು ಹೇಳ್ತಾ ಇದ್ದಾರೆ. ಹಾಗಾಗಿ ಅವರಿಂದ ಹಿಂಗೆ ಹೊರಗಡೆ ಹೆಂಗೆ ಬಂತು, ಪಬ್ಲಿಕ್ಕಿಗೆ ಹೆಂಗೆ ಬಂತು, ಯಾಕೆಂದ್ರೆ ಪಬ್ಲಿಕ್ ಡೊಮೈನ್ಗೆ ಬರುವಂಥದ್ದು ಹಿಂಗೆ ಅದು ಈ ದಿಕ್ಕಿನಲ್ಲಿ ಈ ಎಲ್ಲ ಆಯಾಮಗಳು ಕೂಡ ಈಗ ತನಿಖೆಯನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಈಗ ಸಂಬಂಧಪಟ್ಟಂತೆ ಫಸ್ಟ್ ಕೇಸ್ ಅಂದ್ರೆ ಒಳನರಸೀಪುರದಲ್ಲಿ ಆದಂಥ ಕಂಪ್ಲೇಂಟ್ಗೆ ಸಂಬಂಧಪಟ್ಟಂತೆ ಎಸ್ ಐ ಟಿಗೆ ಏನು ಟ್ರಾನ್ಸ್ಫರ್ ಆಯಿತು, ಅದಕ್ಕೆ ಸಂಬಂಧಪಟ್ಟಂತೆ ರೇವಣ್ಣ ಮತ್ತೆ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಈಗಾಗಲೇ ನೋಟಿಸ್ ಕೊಟ್ಟಿದ್ದಾರೆ, ಹಾಜರಾಗಬೇಕು ಅಂತ. ರೆಹಮಾನ್.
ಓಕೆ, ಕಿರಣ್ ಹೋಲ್ಡ್ ಮಾತಾಡ್ತಾನೆ. ಇನ್ನು ಪ್ರಜ್ವಲ್ ರೇವಣ್ಣ ವಿರುದ್ಧದ ಲೈಂಗಿಕ ದೌರ್ಜನ್ಯ ಆರೋಪ ಪ್ರಕರಣ ಏನಿದೆಯಲ್ಲ, ಸೊ ಇವತ್ತು ಹಾಸನದ ಹೊಳೆನರಸೀಪುರಕ್ಕೆ ಎಸ್ ಐ ಟಿ ಹೋಗುವಂತಹ ಸಾಧ್ಯತೆಗಳಿವೆ. ನಾವು ಮಾತಾಡ್ತಾ ಇದ್ವಿ ಈಗಾಗಲೇ, ಕಿರಣ್ ಕೂಡ ಹೇಳ್ತಾ ಇದ್ರು, ಮೂರು ಟೀಮನ್ನ ಮಾಡಿ ಒಂದು ಟೀಮ್ಗೆ ಜವಾಬ್ದಾರಿ ಕೊಟ್ಟಿರುವಂಥದ್ದು ಹೊಳೆನರಸೀಪುರದಲ್ಲಿ ದಾಖಲಾಗಿದೆಯಲ್ಲ, ಎಫ್ ಐ ಆರ್ ಆಗಿದೆಯಲ್ಲ, ಆ ಪ್ರಕರಣನೂ ಕೂಡ ಅವರು ಭೇದಿಸಬೇಕಾಗುತ್ತೆ, ಆ ಪ್ರಕರಣವನ್ನ ಕೂಡ ಅವರು ತನಿಖೆ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಎಚ್ ಡಿ ರೇವಣ್ಣ ಮನೆಯಲ್ಲಿ ಇವತ್ತು ಎಸ್ ಐ ಟಿ ಸ್ಥಳ ಮಹಜರು ಮಾಡುವಂತಹ ಸಾಧ್ಯತೆಗಳು ಕೂಡ ಇವೆ. ಮಹಿಳೆ ಕೆಲಸ ಮಾಡುವಾಗ ಲೈಂಗಿಕ ಕಿರುಕುಳ ಕೊಟ್ಟಿದ್ದಾರೆ ಅನ್ನುವಂಥ ಒಂದು ಆರೋಪ ಏನಿದೆಯಲ್ಲ, ಅಂದ್ರೆ ಮನೆಯಲ್ಲೇ ನಡೆದಿರುವಂತಹ ಒಂದು ಆರೋ ಕಿರುಕುಳ ಅಂತೇಳಿ. ಸೊ ಹಾಗಾಗಿ ಸೊ ಆ ಮಹಿಳೆಯನ್ನ ಕೂಡ ಕರ್ಕೊಂಡು ಹೋಗಿ ಎಚ್ ಡಿ ರೇವಣ್ಣ ಅವರ ನಿವಾಸದಲ್ಲಿ ಮಹಾಜರು ಮಾಡುವಂತ ಸಾಧ್ಯತೆ. ಇದರಲ್ಲಿ ಎ ಒನ್ ಇರುವಂತವರು ಎಚ್ ಡಿ ರೇವಣ್ಣ ಶಾಸಕರು, ಹಾಗೆ ಎ ಟು ಇರುವಂತವರು ಸಂಸದ ಪ್ರಜ್ವಲ್ ರೇವಣ್ಣ. ಸೊ ಈಗಾಗಲೇ ಎಫ್ ಐ ಆರ್ ದಾಖಲಿಸಿದ್ದಾರೆ ಹೊಳೆನರಸೀಪುರ ನಗರ ಠಾಣೆ ಪೊಲೀಸರು. ಸೊ ಆ ಒಂದು ಪ್ರಕರಣವನ್ನ ಕೂಡ ಎಸ್ ಐ ಟಿ ಈಗ ತನಿಖೆಗೆ ಕೈಗೆತ್ತಿಕೊಳ್ಳುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಇವತ್ತು ಎಸ್ ಐ ಟಿಯ ಒಂದು ತಂಡ ಹೊಳೆನರಸೀಪುರಕ್ಕೆ ಭೇಟಿಯನ್ನ ನೀಡಿ ಸ್ಥಳ ಮಹಜರು ಮಾಡುವಂತಹ ಸಾಧ್ಯತೆಗಳು ಕಂಡುಬರ್ತಾ ಇವೆ. ಎಸ್, ನಮ್ಮ ಜೊತೆಗೆ ಮಂಜುನಾಥ್ ಜಾಯ್ನ್ ಆಗಿದ್ರು, ಡೀಟೇಲ್ಸ್ ಕೊಡ್ತಾ ಇದ್ರು. ಮಂಜುನಾಥ್, ನಾವು ಮಾತಾಡ್ತಾ ಇದ್ವಿ, ಈಗಾಗಲೇ ನೋಟಿಸ್ ಅನ್ನ ಅವರ ನಿವಾಸಕ್ಕೆ ಒಂದು ಡೋರ್ ಬಳಿ ಅಂಟಿಸಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಇರುವಂತದ್ದು. ಬಹುಶಃ ಇವತ್ತು ಒಂದು ಟೀಮ್ ಮನೆಗೆ ಹೋಗುವಂತ ಸಾಧ್ಯತೆಗಳಿವೆ ಅನ್ನುವಂಥದ್ರ ಬಗ್ಗೆ ಇನ್ಫಾರ್ಮೇಶನ್ ಸಿಗ್ತಾ ಇದೆ ಮಂಜುನಾಥ್. ಅಲ್ಲಿ ಸ್ಥಳ ಮಹಜರು ಮಾಡುವಂಥದ್ದು, ಆ ಮಹಿಳೆ ಯಾರಿದಾರಲ್ಲ ಸಂತ್ರಸ್ತ ಮಹಿಳೆ, ದೂರನ್ನ ಕೊಟ್ಟಿರುವಂತಹ ದೂರುದಾರೆ, ಸೊ ಅವ್ರನ್ನ ಕರ್ಕೊಂಡೋಗಿ ಸ್ಥಳ ಮಹಜರು ಮಾಡುವಂತಹ ಒಂದು ಪ್ರಕ್ರಿಯೆ ನಡೆಯುವಂತಹ ಒಂದು ಸಾಧ್ಯತೆಗಳು. ಮಂಜುನಾಥ್.
ಹೌದು ರೇಮನ್, ಏನು ಏಪ್ರಿಲ್ ಇಪ್ಪತ್ತೆಂಟನೇ ತಾರೀಕು ಹೊಳೆನರಸೀಪುರ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗುತ್ತೆ, ನೂರ ಏಳು ಬಾರ್ ಇಪ್ಪತ್ತು ಇಪ್ಪತ್ನಾಲ್ಕು. ಆ ಪ್ರಕರಣದಲ್ಲಿ ಸಂತ್ರಸ್ತ ಮಹಿಳೆಯೊಬ್ಬರು ನನ್ನ ಮೇಲೆ ಲೈಂಗಿಕ ದೌರ್ಜನ್ಯ ನಡೆದಿದೆ, ಅದರಲ್ಲಿ ಪ್ರಮುಖವಾಗಿ ಎ ಒನ್ ಆಗಿ ಎಚ್ ಡಿ ರೇವಣ್ಣ ಅವ್ರನ್ನ ಆರೋಪಿಸಲಾಗಿದೆ, ಹಾಗೆ ಎ ಟು ಆಗಿ ಪ್ರಜ್ವಲ್ ರೇವಣ್ಣ ಆರೋಪಿಸಲಾಗಿದೆ. ಈ ಪ್ರಕರಣ ತನಿಖೆಗೆ ಸಂಬಂಧಪಟ್ಟಾಗ ಈಗ ಈ ಸಂತ್ರಸ್ತ ಮಹಿಳೆಯಿಂದ ಹೇಳಿಕೆಯನ್ನು ಕೂಡ ದಾಖಲು ಮಾಡಿಕೊಳ್ಳಲಾಗಿದೆ. ಸೊ ನಂತರ ಪ್ರೋಸೆಸ್ ಈಗ ಆ ಮಹಿಳೆ ಏನು ಆರೋಪಿಸಿದ್ದಾರೆ, ಆ ಇನ್ಸ್ ಅಂದ್ರೆ ಅವರು ಯಾ ರೇವಣ್ಣ ಅವರ ಮೇಲೆ ಮತ್ತು ಪ್ರಜ್ವಲ್ ರೇವಣ್ಣ ಅವರ ಮೇಲೆ ಏನೆಲ್ಲ ಆರೋಪ ಮಾಡಿದ್ದಾರೆ, ಆ ಘಟನೆ ನಡೆದಿರ್ತಕ್ಕಂಥದ್ದು ರೇವಣ್ಣ ಅವರ ಮನೆಯಲ್ಲಿ, ಅದು ಹೊಳೆನರಸೀಪುರದಲ್ಲಿರ್ತಕ್ಕಂಥ ಮನೆಯಲ್ಲಿ. ಹಾಗಾಗಿನೇ ಖುದ್ದು ಆ ಮಹಿಳೆ ಜೊತೆಗೆ ಎಸ್ ಐ ಟಿ ಅಧಿಕಾರಿಗಳು ಅವರ ಮನೆಗೆ ಇವತ್ತು ಬರ್ತಾರೆ ಅಂತೇಳಿ ಹೇಳಲಾಗ್ತಾ ಇದೆ. ಸೊ ಅಲ್ಲಿ ಬಂದು ಸ್ಥಳ ಮಹಾಜರು ನಡೆಸ್ತಾರೆ. ಅಂದ್ರೆ ಯಾವ್ಯಾವ ಹಂತದಲ್ಲಿ ಯಾವ ರೀತಿಯಾಗಿ ಅವ್ರ ಮೇಲೆ ದೌರ್ಜನ್ಯ ನಡೆದಿತ್ತು ಅಂತಕ್ಕಂಥದ್ದನ್ನ ಖುದ್ದು ಆ ಮಹಿಳೆಯ ಸಮ್ಮುಖದಲ್ಲೇ ಹೇಳಿಕೆಯನ್ನು ದಾಖಲು ಮಾಡಿಕೊಳ್ಳೋ ಮೂಲಕ ಸ್ಥಳ ಮಹಾಜರು ನಡೆಸ್ತಾರೆ ಅಂತೇಳಿ ಹೇಳಲಾಗ್ತದೆ. ಈ ಒಂದು ಈಗ ಇವತ್ತು ಬೆಳಗ್ಗೆ ಏನು ಬೆಂಗಳೂರಿಂದ ಎಸ್ ಐ ಟಿ ತಂಡ ಹೊರಡುತ್ತೆ, ಮಧ್ಯಾಹ್ನ ಹನ್ನೆರಡು ಗಂಟೆ ಬೆಳಗ್ಗೆ ಹೊಳೆನರಸೀಪುರಕ್ಕೆ ರೀಚ್ ಆಗ್ತಾರೆ. ಅಲ್ಲಿ ಏನು ಎಸ್ ಐ ಟಿ ತನಿಖಾಧಿಕಾರಿಗಳ ಸಮ್ಮುಖದಲ್ಲಿ ಹಾಗೆ ಖುದ್ದು ಮಹಿಳೆಯ ಸಮ್ಮುಖದಲ್ಲಿ ಅಲ್ಲಿ ಸ್ಥಳ ಮಹಾಜರು ನಡೆಸಿದ ಬಳಿಕ ಮತ್ತಷ್ಟು ಮಾಹಿತಿನ ಕಲೆ ಹಾಕ್ತಕ್ಕಂಥದ್ದು ಅಥವಾ ಅಲ್ಲಿ ಏನಾದ್ರು ಸಾಕ್ಷಿಗಳು ಸಿಗ್ತಾ ಸಿಗ್ತಾ ಅಂತೇಳಿ ಪರಿಶೀಲನೆ ನಡೆಸ್ತಕ್ಕಂಥದ್ದು, ಹೀಗೆ ಹಲವಾರು ಆ್ಯಂಗಲ್ನಲ್ಲಿ ಈ ಒಂದು ತನಿಖೆ ಮುಂದುವರ್ತದೆ. ಜೊತೆಗೆ ಏನು ಏನು ಹಾಸನ ಜಿಲ್ಲೆಯಲ್ಲಿ ಪೆನ್ ಡ್ರೈವ್ ವೈರಲ್ ಆಗಿತ್ತು, ಆ ಪ್ರಕರಣಕ್ಕೂ ಕೂಡ ಸಂಬಂಧಪಟ್ಟ ಹಾಗೆ ಆ ಪೆನ್ ಡ್ರೈವ್ ಎಲ್ಲೆಲ್ಲ ಸರ್ಕ್ಯುಲೇಟ್ ಆಗಿತ್ತೆ ಅಥವಾ ಅದಕ್ಕೆ ಅದು ಮೊದಲು ಮೂಲ ಎಲ್ಲಿ ಅದು ಹಂಚಿಕೆ ಆಯಿತು, ಈ ಎಲ್ಲ ಆ್ಯಂಗಲ್ಲೂ ಕೂಡ ಎಸ್ ಐ ಟಿ ಅಧಿಕಾರಿಗಳಿಗೆ ತನಿಖೆಯನ್ನು ಮುಂದುವರಿಸ್ತಾ ಇರ್ತಕ್ಕಂಥದ್ದು Rehman.
Okay, thank you Manjunath ಹಾಗೆ Kiran.
Brought you by Vigar, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ.